ಈ ಗುಮ್ಮಗಲ್ ಪಂಚಾಯಿತಿ ಹೊಸ ಪಂಚಾಯಿತಿ ಕಟ್ಟಡ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತ ನಮ್ಮ ನಿಮ್ಮ ನೆಚ್ಚಿನ ಮುಳಬಾಗಲ್ ತಾಲೂಕಿನ ಶಾಸಕರು, ಏನೇ ಹಣಕಾಸು ತೊಂದರೆ ಇದ್ರೂ ಕೂಡ ವಿಧಾನಸೌಧದಲ್ಲಿ ನಮಗೋಸ್ಕರ ಕಿತ್ತಾಡ್ತಾ ಇದ್ದಾರೆ. ದಿನ ಪ್ರತಿ ಸೆಷನ್ ಅಲ್ಲೂ ನಮಗಾಗಿ ಅವರು ಹೋರಾಡ್ಕೊಂಡು ಎಷ್ಟೋ ಒಂದು ಆದಷ್ಟು ತರ್ತಾ ಇದ್ದಾರೆ. ಅವರು ಅಪೋಸಿಷನ್ ಅಲ್ಲಿ ಇದ್ರೂ ಕೂಡ ಇಡೀ ತಾಲೂಕಿಗೆ ಏನ್ ಸಮಸ್ಯೆಗಳಿದೆ ಅಂತ ವಿಧಾನಸೌಧದಲ್ಲಿ ಪ್ರತಿ ಸೆಷನ್ ಅಲ್ಲೂ ಮಾತಾಡುವಂತ ಧೀಮಂತ ನಾಯಕನಾಗಿ ಇವತ್ತು ನಮ್ಮ ಸಮೃದ್ಧಿ ಮಂಜುನಾಥ್ ಅವರು ಬಂದಿದ್ದಾರೆ ಇಲ್ಲಿಗೆ. ಅವ್ರಿಗೆ ನಾವೆಲ್ಲ ಸ್ವಾಗತ ಮಾಡೋಣ. ಮತ್ತು ನಮ್ಮ ನಿಮ್ಮ ನೆಚ್ಚಿನ ನಮ್ಮ ಪಕ್ಷದ ಸೆಕ್ರೆಟರಿಗಳು ಆದಂತ ರಘುಪತಿ ರೆಡ್ಡಿ ಅವರು, DCC bank, ಮತ್ತೆ ನಮ್ಮ ಅಧ್ಯಕ್ಷರು ಕೃಷ್ಣಮೂರ್ತಿ ಅವರ ಮಿಸಸ್ ಅಂತ ಅಧ್ಯಕ್ಷರು, ನಮ್ಮ ಇವರು ಉಮಾಶಂಕರ್ ಅವರು ಬಂದಿದ್ದಾರೆ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರು, ಮತ್ತು ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರು ಬಂದಿದ್ದಾರೆ, ನಮ್ಮ ಲಕ್ಷ್ಮೀನಾರಾಯಣ್ ಬಂದಿದ್ದಾರೆ, ನಮ್ಮ NRS Satyanna ಅವರು ಬಂದಿದ್ದಾರೆ. ಬಂಗಾರ ಸತ್ಯಣ್ಣ ಅಂತಾರೆ ಅಂದ್ರು, ಬಂಗಾರ ಸತ್ಯಣ್ಣ వచ్చినాడు. ಮತ್ತು ಎಲ್ಲ ನಮ್ಮ ಗುಮ್ಮಗಲ್ ಪಂಚಾಯಿತಿ ಸದಸ್ಯರು, ಹಾಲಿ ಸದಸ್ಯರು, ಮಾಜಿ ಸದಸ್ಯರು, ಅಧ್ಯಕ್ಷರು ಮತ್ತು ಎಲ್ಲ ಗುಮ್ಮಗಲ್ ಪಂಚಾಯಿತಿ, ಆಲೂರು ಪಂಚಾಯಿತಿ ಸುತ್ತಮುತ್ತ ಗ್ರಾಮದಿಂದ ಬಂದಂತ ಎಲ್ಲ ಅದೆಲ್ಲರಿಗೂ ಸ್ವಾಗತ ಕೋರ್ತಾ, ಈ ದಿನ ಒಂದು ಒಳ್ಳೆ ಸುದಿನ. ಗುಮ್ಮಗಲ್ ಪಂಚಾಯತಿನಲ್ಲಿ ನಾವು 25, 27 ವರ್ಷದಿಂದ ನೋಡ್ತಾ ಇದ್ದೀವಿ. ಆ ಹಳೆ ಹಳೆ ಕಟ್ಟಡ ಒಂದಿತ್ತು, ಸಣ್ಣగా ಒಂದೇ ತುಂಡೆ ఏమైనా అలాట్లు అయితే అటు నుంచి వచ్చాకైతా ఉండలేదు, ఆడే సీకేసుకొని ఇస్తా ఉంటారు. సో ఈ పొద్దు కొంచెం ವಿಶ್ರಾಂತವಾಗಿದೆ, ಒಳ್ಳೆ ಕಟ್ಟಡ ಕಟ್ಟಿದ್ದಾರೆ. ಆದ್ರೆ ಆ ಮೀಟಿಂಗ್ ಹಾಲ್ಗೆ ಇನ್ನೂ ಸ್ವಲ್ಪ ಅಗಲ ಇಡಬೇಕಾಗಿತ್ತು, ಡೋರ್ ಸ್ವಲ್ಪ ಅಗಲ ಇಟ್ಟಿದ್ರೆ ಚೆನ್ನಾಗಿರೋದು ಅನಿಸ್ತಾ ಇದೆ. ಯಾಕಂದ್ರೆ 24 ಜನ ಸದಸ್ಯರು ಇರೋದು, ಇನ್ನ ಒಂದು ಇಬ್ಬರು ಮೂರು ಎಕ್ಸ್ಟ್ರಾ ಆಗೋ ಚಾನ್ಸಸ್ ಇದೆ. ಈಗ ಏನಾದ್ರು ಇದಾದ್ರೆ ಇನ್ನು ಗಲಾಟೆಗಳಾದ್ರೆ ಆಚೆ ಬರಕ್ಕಾಗಲ್ಲ, ಹಂಗಾಗಿ ಇನ್ನೂ ಸ್ವಲ್ಪ ಅಗಲ ಇಟ್ಕೋಬೇಕಾಗಿತ್ತು. ಮೇ ಬಿ ಅದು ಮುಂದಕ್ಕೆ ಇದಾಗುತ್ತೆ. ನನಗೆ ನನ್ನ ಮುಳಬಾಗಲ್ ತಾಲೂಕಿನಲ್ಲಿ ಗುಮ್ಮಗಲ್ ಪಂಚಾಯತಿಯಲ್ಲಿ ಯಾವುದೇ ಆದಂತ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಲಿಲ್ಲ ನಮ್ಮ ಶಾಸಕರು. ನಮ್ಮ ಶಾಸಕರ ಮೇಲೆ ಬೇಜಾರಿದೆ. ಈಗ ಮೊನ್ನೆ ತಾನೇ ರಿಕ್ವೆಸ್ಟ್ ಮಾಡಿದ್ದೀನಿ, ಕದವಲ್ ಘಟ್ నుంచి ಎನ್ ಗಡ್ಡೂರು, ಎನ್ ಗಡ್ಡೂರಿಂದ ಎರ್ನಹಳ್ಳಿ, ನೆರ್ನಹಳ್ಳಿಯಿಂದ ಗುಮ್ಮಗಲ್ಲು, ಗುಮ್ಮಗಲ್ಲಿಂದ ಎಡಹಳ್ಳಿ, ಎಡಹಳ್ಳಿ ಟು ಹೊಸಗಾನಹಳ್ಳಿ ರಸ್ತೆ, ಈ ರಸ್ತೆನ ಅಭಿವೃದ್ಧಿ ಪಡಿಸ್ಕೊಡಿ ಅಂತ ತಮ್ಮ ಹತ್ರ ಆಲ್ರೆಡಿ ಮನವಿ ಮಾಡಿದ್ದೀನಿ. ಅದನ್ನ ನೀವು ಹಾಕ್ಲು ಹಾಕಿದ್ದೀರಿ ಅನ್ಸುತ್ತೆ, ಅದು ಯಾವ ಸ್ಟೇಜಲ್ಲಿ ಇದೆ ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಎಡಹಳ್ಳಿಯಿಂದ ಕೊಸಗಾನಹಳ್ಳಿ ಹೋಗೋ ರಸ್ತೆ ಸಣ್ಣ ಮಕ್ಕಳು ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಅಟ್ಲೀಸ್ಟ್ ಅಲ್ಲಿ ಹಣ್ಣಾದ್ರೂ ಹಾಕ್ಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಈಗ ಆ ರಸ್ತೆ ಅಭಿವೃದ್ಧಿಗೆ ನಮ್ಮ ಗುಮ್ಮಗಲ್ ಅವರು, ರಾಮರೆಡ್ಡಿ ಅಣ್ಣವ್ರಾಗ್ಬೋದು, ಗುಮ್ಮಗಲ್ ಅವರು, ನೆರ್ನಳ್ಳಿ ಅವರು, ಗಟ್ಟೂರವರು ದಯವಿಟ್ಟು ಅನುಕೂಲ ಮಾಡಿಕೊಡ್ಬೇಕು. ರಸ್ತೆ ಅಭಿವೃದ್ಧಿ ಬಂದಾಗ ಯಾರೇ ಆಗ್ಲಿ ಅದಕ್ಕೆ ಅಡ್ಡ ಮಾಡಬೇಡಿ, ಆದಷ್ಟು ಅಗಲ ಮಾಡ್ಕೊಡಿ, ರಸ್ತೆನ ಅಗಲ ಮಾಡಿ ಒಳ್ಳೆ ರಸ್ತೆ ಮಾಡ್ಕೊಡಿ. ಒಳ್ಳೆ ರಸ್ತೆ ಆದ್ರೆ ನಿಮ್ಮ ಜಮೀನುಗಳಿಗೆ ಹೋಗಕ್ಕೆ ಬರಕ್ಕೆ ತೊಂದರೆ ಇರೋದಿಲ್ಲ. ಈ ಒಂದು 5 ಹಳ್ಳಿಗಳಿಗೂ ಒಂದು ಒಳ್ಳೆ ಒಳ್ಳೆ ರಸ್ತೆ ಇದು. ಇನ್ನೊಂದು ನಮ್ಮ ಪಕ್ಕದಲ್ಲಿ ಬಾಯ್ಸ್ನಹಳ್ಳಿ ಅಂತ ಒಂದಿದೆ. ಆ ಹಳ್ಳಿಗೆ ರಸ್ತೆನೇ ಇರ್ಲಿಲ್ಲ. ಆ ಹಳ್ಳಿಗೆ ಸುಮಾರು ವರ್ಷ ರಸ್ತೆನೇ ಇರ್ಲಿಲ್ಲ. ಆ ಊರಿಗೆ ಏನ್ ಮಾಡಿದ್ವಿ, ನಾನು ಇದ್ರಲ್ಲಿದ್ದಾಗ 2001 ಅಲ್ಲಿ ಅವ್ರು ಯಾರು ಇದ್ರು, ಪಲಮನೇರಲ್ಲಿ ಇದ್ರು, ಜಡ್ಜ್ ಇದ್ರು, ಮುನ್ಸಿಪ್ ಜಡ್ಜ್ ಅಂತ, ಮುನ್ಸಿಪ್ ಜಡ್ಜ್ ಇದ್ರು. ಅವ್ರಿಗೆ ಸ್ವಲ್ಪ ನೀವು ಇದು ಮಾಡ್ಕೊಟ್ಟು ನಾನು ರಸ್ತೆ ಮಾಡ್ಕೊಟ್ಟಿದ್ದೀನಿ. ಅದಕ್ಕೊಂದ್ ಸ್ವಲ್ಪ ಅನುಮೋದನೆ ಕೊಟ್ಬಿಟ್ಟು ಒಂದು ರಸ್ತೆ ಮಾಡ್ಕೊಡಿ ಅಂತ ಹೇಳ್ತಾರೆ. ಮತ್ತೆ ಈಗ ನಂಗ್ಲಿಯಿಂದ ಊರ್ಕುಂಟೆವರೆಗೂ ಬರ್ತಾ ಇದ್ರೆ ರಸ್ತೆ ತುಂಬಾ ಹಾಳಾಗಿದೆ. ಆ ರಸ್ತೆ ಸ್ವಲ್ಪ ಅಪ್ ಟು ಮೈಲಾಪುರವರೆಗೂ ಒಂದು ರಸ್ತೆ ಒಂದು ಮಾಡ್ಕೊಡಿ ಅಂತ ನಮ್ಮ ಶಾಸಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಈ ಪಂಚಾಯತಿ ಬಿಲ್ಡಿಂಗು ಇಷ್ಟು ಒಳ್ಳೆ ತರದಲ್ಲಿ ಕಟ್ಟಿ ಇದಕ್ಕೆ ಏನ್ ಬೇಕೋ ಅದಕ್ಕೆ ಅನುಗುಣವಾಗಿ ನಮ್ಮ ಶಾಸಕರು ಸಪೋರ್ಟ್ ಮಾಡೋದಕ್ಕೆ ಅವ್ರಿಗೆ ಇನ್ನೊಂದ್ಸತಿ ನಾನು ಕೃತಜ್ಞತೆ ಹೇಳ್ತಾ, ಈ ಒಂದೆರಡು ಇನ್ನ ನಮ್ಮ ಇದರಲ್ಲಿ ಏನಿದೆ ಅಭಿವೃದ್ಧಿ ಕಾರ್ಯಗಳು, ಅದ್ರ ಸ್ವಲ್ಪ ನಮ್ಮ ಗುಮ್ಮಗಲ್ ಪಂಚಾಯತಿ 24 ಮೆಂಬರ್ಗಳಿದೆ, ತುಂಬಾ ದೊಡ್ಡ ಪಂಚಾಯತಿ ಇಡೀ ಜಿಲ್ಲೆಯಲ್ಲಿ. ಇದಕ್ಕೆ ಸ್ವಲ್ಪ ಅನುಮೋದನೆ ಕೂಡ ಸ್ವಲ್ಪ ಹೆಚ್ಚಾಗಿ ಹಣ ಕೊಟ್ಟು ನೀವು ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ, ನಮ್ಮ ಸಮೃದ್ಧಿ ಮಂಜುನಾಥ್ ಅವ್ರು ನಮ್ಗೆಲ್ಲ ಒಂದು ಸಹಕಾರ ಕೊಡ್ತಾರೆ ಅಂತ ಹೇಳ್ತಾ ಈ ಒಂದ್ ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮಗೆಲ್ಲ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.